ಎಲ್ಲರಿಗೂ ನಮಸ್ತೆ. ನೋಡಿ, navodaya ಸಿಲೆಬಸ್ಸಲ್ಲಿ ಟಫೆಸ್ಟ್ ಚಾಪ್ಟರ್ ಅಂದರೆ ಸಿಂಪ್ಲಿಫಿಕೇಶನ್ ಅಂತ, ಆಯಿತಾ? navodaya ಸಿಲೆಬಸ್ಸಲ್ಲಿ ತುಂಬ ಕಷ್ಟ ಅಂದರೆ ಸರಳೀಕರಣ ಅಂತ ಒಂದು ಚಾಪ್ಟರ್ ಇದೆ. ಆ ಚಾಪ್ಟರ್ ಬರುತ್ತೆ ಲೆಕ್ಕಗಳು, ಆಯಿತಾ? ಒಂದು ರೀತಿ ಹರಿಕತೆ ಥರ ಇರುತ್ತೆ. ಇಲ್ಲಿ ನೋಡಿ, ಇಷ್ಟು ಉದ್ದ ಇರುತ್ತೆ, ಆಯಿತಾ? ಇಷ್ಟೊಂದು ಬ್ರಾಕೆಟ್ ಇರುತ್ತೆ, ಡಿವಿಷನ್ ಇರುತ್ತೆ, multiplication, addition, subtraction, equal sign, ಈ ಥರ ಎಲ್ಲ ಇರುತ್ತೆ, ಆಯಿತಾ? ನಾನು ಸಾಮಾನ್ಯವಾಗಿ ಇಲ್ಲಿ ಕೋಚಿಂಗ್ ಮಾಡ್ಬೇಕಾದ್ರೆ ಏನು ಮಾಡ್ತೀನಿ ಅಂದರೆ, ಫಸ್ಟು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಾಕ್ಟೀಸ್ ಕ್ವಶನ್ ನಾನು ಸಾಲ್ವ್ ಮಾಡ್ತೀನಿ ಬೋರ್ಡ್ ಮೇಲೆ. ಅದಾದಮೇಲೆ ಮಿಕ್ಕಿದ್ದು ಓಲ್ಡ್ ಕ್ವಶನ್ ಪೇಪರ್ ಪ್ರಾಬ್ಲಮ್ ಎಲ್ಲ ಒಂದು ಹದಿನೈದರಿಂದ ಇಪ್ಪತ್ತು ಮಕ್ಕಳಿಗೆ ಮಾಡ್ಕೊಬನ್ನಿ ಅಂತ ಹೇಳ್ತೀನಿ. ಸಾಮಾನ್ಯವಾಗಿ ಅದೇ ಅದೇ ರೀತಿ ಮಾಡೋದು. ಫಸ್ಟ್ ಪಾರ್ಟ್ ನಾನು ಮಾಡಿದ್ರೆ ಸೆಕೆಂಡ್ ಪಾರ್ಟು ಮಕ್ಕಳು ಮಾಡ್ಕೊಬರ್ತಾರೆ. ಮಕ್ಳು ಏನು ಮಾಡ್ತಾರೆ, ನೆಕ್ಸ್ಟ್ ಅವರೇ ಬೋರ್ಡ್ ಮೇಲೆ ಕುತ್ಕೊಂಡು ಸಾಲ್ವ್ ಮಾಡ್ತಾರೆ. ಈ ಮಕ್ಕಳೆಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಆಯಿತಾ? ಇವರೆಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು. ಯಾವುದೇ ಒಂದು private school, C B S C, I C S C syllabus lakh ಕೊಟ್ಟು ಓದ್ತಾರೆ ಯಾವುದೂ ಇಲ್ಲ. ಒಂದು ರೂಪಾಯಿ ಖರ್ಚಿಲ್ದೇ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾರೋ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಆಯಿತಾ? ಇವರು ತಗ್ಗಳ್ಳಿ ಗೌರ್ಮೆಂಟ್ ಸ್ಕೂಲು, ಆಯಿತಾ? ಇವರು ತಗ್ಗಳ್ಳಿನೇ, ಆಯಿತಾ? ಇವರು ಚೆನ್ನಪನಡಿ ಗೌರ್ಮೆಂಟ್ ಸ್ಕೂಲು, ಇವರು ತಗ್ಗಳ್ಳಿ, ಆಯಿತಾ? ಇವರು ಗುತ್ಲು ಗೌರ್ಮೆಂಟ್ ಸ್ಕೂಲು, ಇವರಿಬ್ಬರು ಸೂನ್ ಸೂನ್ಗಳ್ಳಿ ಗೌರ್ಮೆಂಟ್ ಸ್ಕೂಲು, ಆಯಿತಾ? ಈ ಮಕ್ಕಳೆಲ್ಲ ಯಾವ ರೀತಿ ಇಂಪ್ರೂವ್ ಆಗಿದ್ದಾರೆ, ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ನಾನು ಈ ವಿಡಿಯೋ ಮುಖಾಂತರ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಹಂಗಂತ ಈ ಮಕ್ಕಳೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಬೋರ್ಡ್ ಮೇಲೆ ಮಾಡ್ತಾ ಇದ್ದಾರೆ, ಇವರೆಲ್ಲ ಪಾಸ್ ಆಗ್ಬಿಡ್ತಾರೆ ಅಂತ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಯಾಕೆ ಏನಕ್ಕೆ ಅಂದರೆ ಆಲ್ರೆಡಿ ಎಲ್ಲ ಫ್ಯಾಕ್ಟು ಫಿಗರ್ಸು ಇಪ್ಪತ್ತೈದು ಸಲ ಹೇಳಿದ್ದು ನಾನು. ಮಂಡ್ಯದಲ್ಲಿ ಮೂರು ಸಾವಿರದ ನೂರ ಎಂಬತ್ತೇಳು ಮಕ್ಕಳು ಎಕ್ಸಾಮ್ ಬರ್ತಿದ್ದಾರೆ. ಎಂಬತ್ತು ಮಕ್ಕಳು ಮಾತ್ರ ಅಲ್ಲಿ ಕ್ವಾಲಿಫೈ ಆಗಿರೋದು, ಮಿಕ್ಕಿದ ಮಕ್ಕಳು ಕ್ವಾಲಿಫೈ ಆಗಿಲ್ಲ. ಏನಕ್ಕೆ ಅಂದರೆ ಅಲ್ಲಿ ಸೀಟ್ ಇಲ್ಲ. ಬರೀ ಒಂದೊಂದು ಮಾರ್ಕ್ಸಿಂದ ಇದೆಲ್ಲ ಸೀಟೆಲ್ಲ ಇದಾಗೋಗುತ್ತೆ. ಮಕ್ಕಳು ಸುಮಾರು ಮಕ್ಕಳು navodaya ಸ್ಕೂಲ್ ಹೋಗೋಕ್ಕಲ್ಲ ಬರೀ ಒಂದು ಮಾರ್ಕ್ಸಿಂದ. ಯಾಕಂದರೆ ಸೀಟ್ ಇರೋದು ಅಷ್ಟು, ಏನು ಮಾಡೋಕ್ಕಾಗಲ್ಲ. ಮಕ್ಳ ಕೈಲೂ ಏನು ಮಾಡೋಕ್ಕಾಗಲ್ಲ, ಯಾರ ಕೈಲೂ ಏನು ಮಾಡೋಕ್ಕಾಗಲ್ಲ. ಮಕ್ಕಳು ಎಷ್ಟೇ ಬುದ್ಧಿವಂತರಾಗಿರೋದ್ರಿಂದ, ಮಕ್ಕಳು ಎಷ್ಟೇ ಬುದ್ಧಿವಂತರಾಗಿದ್ರು ಅಲ್ಲಿ ಸೀಟ್ ಇಲ್ದರ ಕಾರಣ ಅಲ್ಲಿ navodaya ಸ್ಕೂಲಲ್ಲಿ ಓದೋಕ್ಕೆ ಅವಕಾಶ ಇರಲ್ಲ. ಅದಕ್ಕೆ ನೀವೆಲ್ಲ ಏನು ಮಾಡಬೇಕು ಅಂದರೆ ಪೇರೆಂಟ್ಸು ನೋಡಿ, ಕರ್ನಾಟಕದಲ್ಲಿ ಎಂಟುನೂರ ಅರವತ್ತು ವಸತಿ ಶಾಲೆಗಳಿವೆ. Morarji school, Kittur Rani Chennamma, Ambedkar school, Atal Bihari Vajpayee school ಅಂದ್ಬಿಟ್ಟು ಎಂಟುನೂರ ಅರವತ್ತು ಸ್ಕೂಲ್ಗಳಿದೆ ಪೂರ್ತಿ ಕರ್ನಾಟಕದಲ್ಲಿ, ಆಯಿತಾ? ಪೂರ್ತಿ ದೇಶದಲ್ಲಿ navodaya ಸ್ಕೂಲ್ ಇರೋದು ಆರುನೂರ ಅರವತ್ತು. ಪೂರ್ತಿ ದೇಶದಲ್ಲಿ navodaya ಸ್ಕೂಲ್ ಇರೋದು ಆರುನೂರ ಅರವತ್ತು. ಪೂರ್ತಿ ನಮ್ಮ ರಾಜ್ಯದಲ್ಲಿ ಮೊರಾರ್ಜಿ ಸ್ಕೂಲ್ಗಳಿರೋದು, ವಸತಿ ಶಾಲೆಗಳಿರೋದು ಎಂಟುನೂರ ಅರವತ್ತು. ಅದಕ್ಕಿಂತ ಜಾಸ್ತಿ ಇದೆ. navodaya ಸ್ಕೂ ಪೂರ್ತಿ ದೇಶದಲ್ಲಿರೋ navodaya ಸ್ಕೂಲ್ಗಿಂತ ನಮ್ಮ ರಾಜ್ಯದಲ್ಲಿರೋ ವಸತಿ ಶಾಲೆಗಳ ಸಂಖ್ಯೆ ಅದಕ್ಕಿಂತ ಜಾಸ್ತಿ ಇದೆ, ಆಯಿತಾ? ಎಂಟುನೂರ ಅರವತ್ತು ವಸತಿ ಶಾಲೆಗಳನ್ನೇನಾರ ಮೇಲ್ದರ್ಜೆಗೆ ಏರಿಸಿ ಅಲ್ಲೇನಾರ ಸಿ ಬಿ ಎಸ್ ಸಿ ಶಿಕ್ಷಣ ಕೊಟ್ಟರೆ ಇಂಥ ಮಕ್ಕಳೆಲ್ಲ ಹೋಗಿ ಓದ್ಬೋದು, ಆಯಿತಾ? ಅಂದರೆ ಮೂರು ಜನ ಏನಾರ ಎಕ್ಸಾಮ್ ಬರೆದ್ರೆ ಇಬ್ಬರು ಪಾಸಾಗಿ ಹೋಗ್ತಾರೆ ಯಾವುದಕ್ಕೆ, ವಸತಿ ಶಾಲೆಗೆ. ಆದರೆ ಅದು ಕ್ವಾಲಿಟಿ ಇಂಪ್ರೂವ್ ಆಗಬೇಕು. ಮೊರಾರ್ಜಿ ಸ್ಕೂಲ್ದು ಕ್ವಾಲಿಟಿ ಇಂಪ್ರೂವ್ ಆಗಬೇಕು, ಕ್ವಾಲಿಟಿ ಇಂಪ್ರೂವ್ ಆಗಬೇಕು, ಮತ್ತು ಅಲ್ಲಿ ಫೆಸಿಲಿಟೀಸ್ ಚೆನ್ನಾಗಾಗಬೇಕು, ಮತ್ತು ಅಲ್ಲಿ ಸಿ ಬಿ ಎಸ್ ಸಿ ಶಿಕ್ಷಣ ಕೊಟ್ಟರೆ ನೋಡಿ, ಕರ್ನಾಟಕದಲ್ಲಿರೋ ಲಕ್ಷಾಂತರ ಮಕ್ಕಳು, ಗ್ರಾಮೀಣ ಭಾಗದ ಮಕ್ಕಳು ಭವಿಷ್ಯ ಉಜ್ವಲ ಆಗುತ್ತೆ. ಸರ್ಕಾರ ಇದು ಈ ಕೆಲಸ ಮಾಡಬೇಕು. ಅದಕ್ಕೆ ನೀವೆಲ್ಲ ಏನು ಮಾಡಿ ಅಂದರೆ ಪೇರೆಂಟ್ಸ್ ಹೇಳ್ತಾ ಇದ್ದೀನಲ್ಲ ನಿಮಗೆ, ಸೀಟು ಕಡಿಮೆ ಇದೆ. ಸುಮಾರು ಲಾಸ್ಟ್ ಇಯರ್ ಎಂಬತ್ತೈದು ಸಾವಿರ, ಪೂರ್ತಿ ರಾಜ್ಯದಲ್ಲಿ ಎಂಬತ್ತೈದು ಸಾವಿರ ಜನ ಮಕ್ಕಳು ಎಕ್ಸಾಮ್ ಬರೆದಿರೋರು. ಸೆಲೆಕ್ಟ್ ಆಗಿರೋದು ಪೂರ್ತಿ ರಾಜ್ಯದಲ್ಲಿ ಎರಡು ಸಾವಿರದ ನಾ ಎರಡು ಸಾವಿರದ ನಾನ್ನೂರು ಚಿಲ್ಲರೆ ಏನೋ ಮಕ್ಕಳು ಸೆಲೆಕ್ಟ್ ಆಗಿರೋದು. ಮಿಕ್ಕಿದ ಮಕ್ಕಳೆಲ್ಲ ಏನು ಮಾಡಬೇಕು, ವಾಪಸ್ ಅದೇ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಸೊ ಅದನ್ನೆಲ್ಲ ತಪ್ಪಿಸ್ಬೇಕು ಅಂದರೆ ನೀವು ಈ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು navodaya ಪರೀಕ್ಷೆ ಇದೆ, ಎಲ್ಲ ಪೇರೆಂಟ್ಸು ಬರ್ತೀರ, ಮಕ್ಕಳು ಎಕ್ಸಾಮ್ ಸೆಂಟರ್ ಬಿಡೋಕ್ಕೆ ಎಲ್ಲ ಪೇರೆಂಟ್ಸು ಬರ್ತಾರೆ. ಎಲ್ಲ ಪೇರೆಂಟ್ಸ್ ಏನು ಮಾಡಿ ಅಂದರೆ ಅಷ್ಟರೊಳಗಡೆ ಒಂದು ಲೆಟರ್ ಫಾರ್ಮೆಟ್ನ ರೆಡಿ ಮಾಡಿರ್ತೀನಿ, ಆಯಿತಾ. ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಸಲ್ಲಿಸಿ. ಏನು ಮನವಿ ಅಂದರೆ ಎಂಟುನೂರ ಅರವತ್ತು ವಸತಿ ಶಾಲೆಗಳನ್ನ ಮೇಲ್ದರ್ಜೆಗೇರಿಸಿ navodaya ಸ್ಕೂಲ್ ಥರ ಸಿ ಬಿ ಎಸ್ ಸಿ ಶಿಕ್ಷಣ ಕೊಡಿ ಅಂತ ಪೂರ್ತಿ ರಾಜ್ಯದಲ್ಲಿ ಒಂದೇ ದಿನ ಒಂದೇ ಸಮಯದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ. ಅದು ಮುಖ್ಯಮಂತ್ರಿಗೆ ಹೋಗುತ್ತೆ, ಆವಾಗ ಅವ್ರು ಕಂಡು ಬಿಡ್ತಾರೆ. ಅಟ್ಲೀಸ್ಟ್ ಈಗ ಮಾಡಲಿಲ್ಲ ಅಂದರೆ ಮುಂದೆ ಬರುತ್ತಲ್ಲ ಎಲೆಕ್ಷನಲ್ಲಿ, ಆಗ ಈ ಗ್ಯಾರಂಟಿ ಯೋಜನೆಗಳು ಹಾಕೊಂಡಿದ್ರಲ್ಲ, ಗ್ಯಾರಂಟಿ ಯೋಜನೆಗಳು ಪ್ರಣಾಳಿಕೆಲ್ಲ ಹಾಕೊಂಡು ಈಗ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅದೇ ರೀತಿ ಎಂಟುನೂರ ಅರವತ್ತು ವಸತಿ ಶಾಲೆಗಳನ್ನ navodaya ಮಾದರಿ ಮೇಲ್ದರ್ಜೆಗೇರಿಸಿ ಮತ್ತು ಆ ಸ್ಕೂಲ್ನಲ್ಲಿ ಸಿ ಬಿ ಎಸ್ ಸಿ ಶಿಕ್ಷಣ ಕೊಡ್ತೀವಿ ಅಂದ್ಬಿಟ್ಟು ಪ್ರಣಾಳಿಕೆಗಳು ಹಾಕೊಂಡ್ರೆ ಅವ್ರು ಇಂಪ್ಲಿಮೆಂಟ್ ಮಾಡ್ತಾರೆ, ಎಲ್ಲ ಪಾರ್ಟಿಗಳು ಹಾಕೊಳ್ತಾರೆ. ಅದಕ್ಕೆ ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂದರೆ ಡಿಸೆಂಬರ್ ಹದಿಮೂರನೇ ತಾರೀಕು ಪೂರ್ತಿ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಮೌನವಾಗಿ ಇದು ಮೆಮೊರಂಡಮ್ ಕೊಡಿ, ಆಯಿತಾ. ಅದೆಲ್ಲ ಫಾರ್ಮೆಟ್ ಎಲ್ಲ ರೆಡಿ ಮಾಡ್ಕೊಡ್ತೀನಿ, ಮಿಸ್ ಮಾಡಬೇಡಿ. ಎಲ್ಲ ಬಂದಿರ್ತೀರ ಎಕ್ಸಾಮಲ್ಲಿ, ಫಸ್ಟ್ ಎಕ್ಸಾಮ್ ಹೋಗ್ತಾರೆ ಮಕ್ಕಳೆಲ್ಲ, ಎಕ್ಸಾಮ್ ಬರೀ ಹೋಗ್ತಾರೆ, ಕೂತ್ಕೊಂಡು ಏನು ಮಾಡ್ತೀರಾ? ಅಲ್ಲಿ ಕೂತಿರ್ತಾರಲ್ಲ ಪೇರೆಂಟ್, ಎಲ್ಲರ ಹತ್ರ ಸಿಗ್ನೇಚರ್ ತೊಗೊಳ್ಳಿ, ಎಲ್ಲರ ಹತ್ರ ಸಿಗ್ನೇಚರ್ ತೊಗೊಂಡು ತೊಗೊಂಡೋಗಿ ಡಿ ಸಿ ಕೊಡಿ ಅಷ್ಟೇ. ಒಟ್ಟಿಗೆ ಹೋಗಿ ಇನ್ನು two hours one and half hours ಏನೋ ಟೈಮ್ ಇರುತ್ತೆ, ಒನ್ ಆ್ಯಂಡ್ ಹಾಫ್ ಅವರ್ಸಲ್ಲಿ ಹೋಗಿ ಡಿ ಸಿಗೆ ಎಲ್ಲ ಪೇರೆಂಟ್ಸು ನಿಂತ್ಕೊಂಡು ಇಟ್ಕೊಳ್ಳಿ. ಒಂದು ರೀತಿ ಇದಾಗುತ್ತೆ, ಒಂದು ರೀತಿ ಕ್ರಾಂತಿ ಥರ ಆಗುತ್ತೆ. ಇದು ಆಂದೋಲನದ ಸ್ವರೂಪ ಪಡ್ಕೋಬೇಕು. ಯಾವುದು ನಾವು ಮಾಡ್ತಾ ಇದ್ದೀವಲ್ಲ ಈ ವಸತಿ ಶಾಲೆಗಳು ಎಲ್ಲ ಮೇಲ್ದರ್ಜೆಗೇರಿಸಿ ಸಿ ಬಿ ಎಸ್ ಸಿ ಶಿಕ್ಷಣ ಕೊಡಿಸ್ಬೇಕು. ಇದು ಒಂದು ಆಂದೋಲನ ಆಗಬೇಕು, ಇದಾಗಲೇಬೇಕು. ಅದಕ್ಕೋಸ್ಕರ ಇದು ಮಾಡ್ತಾ ಇದ್ದೀವಿ. ಬರೀ navodaya ಪಾಠ ಮಾಡ್ಕೊಂಡು ಇರೋಕ್ಕೆಲ್ಲ ನಾನು ಶುರು ಮಾಡಿರೋದು ಇದು. ರಾಜ್ಯದ ಶಿಕ್ಷಣದ ಗುಣಮಟ್ಟ ಚೆನ್ನಾಗಾಗಬೇಕು, ಅದಕ್ಕೋಸ್ಕರ ಇಷ್ಟೊಂದು ನಾನು ಪ್ರಯತ್ನ ಮಾಡ್ತಾ ಇರೋದು, ಆಯಿತಾ. ಈಗ ನೋಡಿ ಈ ಮಕ್ಕಳೆಲ್ಲ ಯಾವ ರೀತಿ ಮಾಡ್ತಾರೆ ಅಂದ್ಬಿಟ್ಟು, ಆಯಿತಾ. ಒಂದು ಇಬ್ಬರು ಮೂರು ಜನದ ಮಕ್ಳ ಕೈಲಿ ಮಾಡಿಸ್ತೀವಿ, ಯಾಕಂದರೆ ಅದು ವೀಡಿಯೋ ತುಂಬ ಲೆಂತ್ ಆಗುತ್ತೆ, ಮತ್ತು ಅದೇ ತುಂಬ ಜಿ ಬಿ ಆಗುತ್ತೆ. ಹತ್ತು ಹದಿನೈದು ಜಿ ಬಿ ಆದರೆ ಮೊಬೈಲ್ಗೆ ಅಷ್ಟೊಂದು ಕೆಪಾಸಿಟಿ ಇಲ್ಲ, ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದಕ್ಕೆ ಎಲ್ಲ ಮಕ್ಕಳು ಚೆನ್ನಾಗೇ ಮಾಡ್ತಾರೆ. ಒಂದು ಮೂರು ಜನ ಅಥವಾ ಇಬ್ಬರು ಮಕ್ಳ ಕೈಲಿ ಕ್ವಶನ್ ಸಾಲ್ವ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀವಿ. ಮತ್ತು ಈ ವಿಡಿಯೋ ಎಡಿಟ್ ಮಾಡೋಕ್ಕೆ ಹೋಗಲ್ಲ. ಎಡಿಟ್ ಮಾಡಿದ್ರೆ ಏನು ಅಂದರೆ ಮ್ಯಾನಿಪುಲೇಟ್ ಮಾಡ್ಬೋದು, ಮಕ್ಕಳೇನೋ ಮಿಸ್ಟೇಕ್ ಮಾಡಿಬಿಟ್ಟು ಅಲ್ಲಿ ಕಟ್ ಮಾಡಿಬಿಟ್ಟು ಪುನಃ ಸರಿ ಮಾಡಿಬಿಟ್ಟು ಮ್ಯಾನಿಪುಲೇಟ್ ಮಾಡ್ಬೋದು. ಸೊ ಆ ಥರ ಇದು ಮಾಡಲ್ಲ. ನನ್ನ ಪಾಠ ಮಾಡಿದ್ನೆಲ್ಲ ಅಲ್ಲೆಲ್ಲ ಎಡಿಟ್ ಮಾಡಿದ್ದೀನಿ, ಬೋರ್ಡ್ ಅಳಿಸೋದು ಇಳಿಸೋದೆಲ್ಲ ಎಡಿಟ್ ಮಾಡಿದ್ದೀನಿ, ಮಕ್ಕಳು ಟೈಮ್ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು. ಇಲ್ಲಿ ಆ ಥರ ಮಾಡೋಕ್ಕೋಗಲ್ಲ. ಬೋರ್ಡ್ ಅಳಿಸ್ತಾ ಇದ್ರೆ ಬೋರ್ಡ್ ಅಳಿಸ್ತೀನಿ, ಮಕ್ಕಳೇನೋ ಮಿಸ್ಟೇಕ್ ಆದರೆ ಮಿಸ್ಟೇಕ್ ಮಾಡಿದ್ರೆ ಮಿಸ್ಟೇಕ್ ಮಾಡಲಿ. ಸೊ ಯಾವ ವೀಡಿಯೋನೂ ಒಂದು ಸೆಕೆಂಡ್ ಎಡಿಟ್ ಎಡಿಟ್ ಮಾಡೋಕ್ಕೋಗಲ್ಲ, ಶುರುವಿಂದ ಎಂಡ್ವರೆಗೂ ಕಂಟಿನ್ಯೂಟಿ ಇರುತ್ತೆ, ಆಯಿತಾ. ಈಗ ಜಸ್ಟ್ ವಾಚ್ ಮಾಡಿ, ಆಯಿತಾ. ಫಸ್ಟು ಗೌರವ್ ಶುರು ಮಾಡ್ತಾರೆ, ಅದಾದಮೇಲೆ ನೆಕ್ಸ್ಟ್ ಸ್ಟೂಡೆಂಟ್ ಶುರು ಮಾಡ್ತಾರೆ. ಗೌರವ್ ಬನ್ನಿ, ಆ ಕಡೆ ಹೋಗ್ರಪ್ಪ, ನಿಧಾನಕ್ಕೆ ಹೋಗಿ. ಒಂದು ನಿಮಿಷ ಇರಿ, ಕ್ಯಾಮ್ರಾ ಮುಂದೆ ತಗೋತೀನಿ, ಕ್ಲೋಸಪ್ ಪಿಕ್ಚರ್ ಬರುತ್ತೆ. ನಿಧಾನಕ್ಕೆ ಮಾಡಿ, ನರ್ವಸ್ ಆಗಬೇಡಿ, ಆಯಿತಾ.
ಹ್ಞೂ, ಶುರು ಮಾಡಿ.
ನನ್ನ ಚಾಪ್ಟರ್ ನೋಡಿ, ನಾನು chapter number eleven simplification old question paper six ಮಾಡ್ತಿದ್ದೀನಿ. ನೀವು ಅದೇ ಕ್ವಶನ್ ಮಾಡುವಾಗ ಬ್ರಾಕೆಟ್ ಒಳಗಡೆ ಸಾಲ್ವ್ ಮಾಡ್ಕೊಳ್ಳಿ ಫಸ್ಟು. ನೋಡಿ, ನಾನು ಇಲ್ಲಿ ಬ್ರಾಕೆಟ್ ಐತೆ, ಇದನ್ನು ಫಸ್ಟು ಸಾಲ್ವ್ ಮಾಡ್ತೀನಿ ನನ್ನ ಪಕ್ಕದಲ್ಲಿ. ಒನ್ ಪ್ಲಸ್ ಫಸ್ಟಲ್ಲಿ ಹೆಂಗೈತೆ ಹಂಗೆ ಹಾಕೊಳ್ಳಿ. ಈಗ ಇದನ್ನು ಸಾಲ್ವ್ ಮಾಡಿ. ಒನ್
ಇಲ್ಲಿ ಗಂಟ ಬರೀ ಪರವಾಗಿಲ್ಲ, ಇದು ಕ್ರಾಸ್ ಆದರೂ ಪರವಾಗಿಲ್ಲ, ನೀಟಾಗಿ ಮಾಡಿ ಆಯಿತಾ? ಈ ಕಡೆ ಬಂದರೂ ಪರವಾಗಿಲ್ಲ, ನೀಟಾಗಿ ಮಾಡ್ಕೊಂಡು.
ಫಸ್ಟ್ ಹೆಂಗೈತೆ ಹಂಗೆ ಬರ್ಕೊಳ್ಳಿ. ಬರ್ಕೊಂಡ್ರ ಈಗ ಇದನ್ನು ಸಾಲ್ವ್ ಮಾಡಿ. ಒನ್ ಪ್ಲಸ್ ಡಿವೈಡೆಡ್ ನಾನು ಇದು ಮಾಡ್ಕೊಳ್ತೀನಿ, ಒನ್ ಬೈ ಟೂ ಮಾಡ್ಕೊಂಡೆ. ಇದನ್ನು ಸಾಲ್ವ್ ಮಾಡಿ. ಫಸ್ಟ್ ಟೂ ಬರ್ಕೊಂಡು ಡಿನೋಮಿನೇಟರ್ ಏನೈತೆ ಅಂತ ಬರ್ಕೊಂಡ್ರ two one za two plus one three. ಇಷ್ಟೊಂದು ಸಾಲ್ವ್ ಮಾಡಿದ್ರೆ ನಮಗೆ ಇಷ್ಟೊಂದು ಸಾಲ್ವ್ ಮಾಡಿದ್ರೆ ನಮಗೆ ತ್ರೀ ಬೈ ಟೂ ಬತ್ತಾ. ಈಗ ಇದು ನೋಡಿ, ನೆಕ್ಸ್ಟ್ ಬ್ರಾಕೆಟ್ ಹಾಕೊಳ್ಳಿ, into one plus one bracket divided by two plus four bracket divided by five. ಈಗ ಈ ಬ್ರಾಕೆಟ್ ಒಳಗನ್ನ ಸಾಲ್ವ್ ಮಾಡಿ. ನೆಕ್ಸ್ಟ್ ಬ್ರಾಕೆಟ್ ಆಯಿತಾ. ಈಗ ಇದನ್ನು ಸಾಲ್ವ್ ಮಾಡಿ. ಫಸ್ಟ್ ಕ್ವಶನ್ ಹೆಂಗೈತೆ ಹಂಗೆ ಬರ್ಕೊಂಡ್ರ one plus one into three by two. ಈಗ ಇದನ್ನು ಸಾಲ್ವ್ ಮಾಡಿ. Two one za two, three one za three plus one ಹಾಕೊಂಡ್ರೆ ಪ್ಲಸ್ ಒನ್ ಐತೆ, ಪ್ಲಸ್ ಒನ್ ಹಾಕೊಂಡ್ರೆ ಈಗ ಇದು ಸಾಲ್ವ್ ಮಾಡಿ. ಫಸ್ಟು ಡಿನೋಮಿನೇಟರ್ ಹೆಂಗೈತೆ ಹಂಗೆ ಬರ್ಕೊಂಡ್ರ ಈಗ ಇದನ್ನು ಸಾಲ್ವ್ ಮಾಡಿ. Two one za two plus three five ಗೊತ್ತಾ. ಇಷ್ಟೊಂದು ಸಾಲ್ವ್ ಮಾಡಿದ್ರೆ ನಮಗೆ ಸಾಲ್ವ್ ಮಾಡಿದ್ರೆ ನಮಗೆ ಫೈವ್ ಬೈ ಟು ಸಿಕ್ತಾ. ಸೆಕೆಂಡ್ ಬ್ರಾಕೆಟ್ ಹಾಕೊಳ್ಳಿ, divided by two plus four bracket divided by five. ಈ ಈ ಬ್ರಾಕೆಟನ್ನು ಸಾಲ್ವ್ ಮಾಡಿ ಫಸ್ಟ್. ಈಗ ಆಯ್ತಲ್ವಾ, ಇಂಟು ಮಾಡ್ಕೊಳ್ಳಿ. ಇದಾಯ್ತಲ್ಲ, ಇವೆರಡು ಪಲ್ಟಿ ಮಾಡಿ. ಫೈವ್ ಬೈ ಟು ಇದು ಟೂ ಬೈ ಫೈವ್ ಆಗುತ್ತೆ. ಬ್ರಾಕೆಟ್ ಹಾಕೊಳ್ಳಿ, X plus four bracket divided by five. ಈ ಇದನ್ನು ಸಾಲ್ವ್ ಮಾಡಿ. ನೀವು ಇಲ್ಲೇ ಸಾಲ್ವ್ ಮಾಡ್ಬೋದು. ಹೆಂಗೆ ಗೊತ್ತಾ? ಫಸ್ಟು ಡಿನೋಮಿನೇಟರ್ ಐತೆ ಹಂಗೆ ಬರ್ಕೊಳ್ಳಿ. Two two za four plus four bracket X bracket is divided by Divided by five. ಈಗ ಇದನ್ನು ಸಾಲ್ವ್ ಮಾಡಿ. ಡಿನಾಮಿನೇಟರ್ ಹೆಂಗೈತೆ ಹಂಗೆ ಬರ್ಕೊಂಡ್ರಾ? Five four za twenty plus four twenty four divided by five is equal to x ಹಾಕಂಡ್ರಾ? ಈಗ ಇದನ್ನು ಸಾಲ್ವ್ ಮಾಡಿ. Five into into twenty four by five ಇದ್ದಿದ್ದು ಉಲ್ಟಾಗುತ್ತೆ, ಫೈವ್ ಬೈ ಟ್ವೆಂಟಿ ಫೋರ್. ಇದನ್ನ ಸಾಲ್ವ್ ಮಾಡಿ, easy. Twenty four five five za twenty five is equal to x. ನೋಡಿ.
ನೋಡಿ, ಎಕ್ಸ್ ವ್ಯಾಲ್ಯೂ ಫೈನಲ್ ಅಲ್ಲಿ ಬಂದಿದೆ x equal to twenty five by four ಇದೆ, ಆಯಿತಾ? ಒಂದು ಲೀನಿಯರ್ ಇಕ್ವೇಷನ್ ಪ್ರಾಬ್ಲಮ್ ಅಂತ ಕನ್ಸಿಡರ್ ಮಾಡಿದ್ರು ಮಾಡ್ಕೋಬೋದು ಇದನ್ನು, ಆಯಿತಾ? ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಇದು ಈ ಥರ ಮಕ್ಕಳು ಸಿಕ್ಕರೆ ಸಾಕಾಗುತ್ತೆ, ಈ ಥರ ಮಕ್ಕಳು ಸಿಕ್ಕರೆ ಸಾಕಾಗುತ್ತೆ, ಆಯಿತಾ? ಪೂರ್ತಿ ನೆಕ್ಸ್ಟ್ ಇವ್ರು ಗೌರ್ಮೆಂಟ್ ಸ್ಕೂಲಲ್ಲಿ ಈ ಮಕ್ಳ ಕೈಯಲ್ಲೇ ಪಾಠ ಮಾಡಿಸ್ಬೋದು. ನಮ್ಗೇನಾರ ಗೌರ್ಮೆಂಟ್ ಸ್ಕೂಲಲ್ಲಿ ಏನಾರ ಅಲ್ಲಿ teachers, H M, S D M C ಏನಾರ ಕಮಿಟಿ ಏನಾರ ಅವಕಾಶ ಕೊಟ್ಟರೆ ಪ್ರತಿದಿನ ಈ ಮಕ್ಳ ಕೈಲೇ ಪಾಠ ಮಾಡಿಸ್ಬೇಕು. ನನ್ನ ಅವಶ್ಯಕತೆ ಇರೋದೇ ಇಲ್ಲ. ಪ್ರತಿದಿನ ಬೆಳಿಗ್ಗೆನೋ ಸಾಯಂಕಾಲನೋ ಒನ್ ಅವರ್ ಏನಾರ ಕೊಟ್ಟರೆ, ಆಯಿತಾ, ಈ ಮಕ್ಕಳು ಟೀಚರ್ ಥರ ಇಂಪ್ರೂವ್ ಆಗ್ತಾರೆ. ಇದೆಲ್ಲ ಬರೀತಾ ಇದಾರಲ್ಲ, ಹ್ಯಾಂಡ್ ರೈಟಿಂಗು ಎಲ್ಲ ಬರೀತಾ ಇದ್ದಾರೆ, ಇದೆಲ್ಲ ಮಕ್ಕಳದು ಇಂಪ್ರೂವ್ ಆಗುತ್ತೆ. ಮತ್ತೆ ಟೀಚಿಂಗ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ. ಇದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದಾರಲ್ಲ, ಟೀಚಿಂಗ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ. ಮತ್ತೆ ಬೇರೆ ಮಕ್ಕಳು ಬೇರೆ ಕಡೆ ಕೋಚಿಂಗ್ ಹೋಗೋ ಆ ಪ್ರಮೇಯನೂ ತಪ್ಪುತ್ತೆ. ಇಲ್ಲಿ ತನಕ ಆಟೋದಲ್ಲಿ ಬರ್ತಾ ಇರೋದು ಇವರೆಲ್ಲ, ಆಟೋದಲ್ಲಿ ತಿಂಗಳಿಗೆ ಒಂದು ಸಾವಿರ ಆ ಥರ ಎಲ್ಲ ಖರ್ಚು ಮಾಡ್ಕೊಂಡೆಲ್ಲ ಬರ್ತಾ ಇರ್ತಾರೆ. ಮತ್ತೆ ಹೋಗೋ ಬರೋ ಟೈಮು ಅದೆಲ್ಲ ಉಳಿಸ್ಕೋಬೋದು, ಆಯಿತಾ? ಬೇರೆ ಮಕ್ಳದ್ದು ಉಳಿಸ್ಬೋದು. ಈ ಥರ ಮಕ್ಕಳೇ navodaya ಪಾಠ ಮಾಡೋದು, ನನ್ನ ಅವಶ್ಯಕತೆ ಇಲ್ಲ. ನಂದು ಏನಿದೆ ಟಾರ್ಗೆಟು ಅಂದರೆ ನಾನು ಒಬ್ಬನೇ navodaya ಕೋಚಿಂಗ್ ಸೆಂಟ್ರು ಇದು ಮಾಡಿಕೊಂಡು ಸಾಮ್ರಾಟ ಆಗಿ ಸಂಪಾದನೆ ಮಾಡಬೇಕು ಅಂತ ಏನಿಲ್ಲ. ಪೂರ್ತಿ ರಾಜ್ಯದಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿಗಳಿದೆ, ಇಪ್ಪತ್ತೊಂಬತ್ತು ಕಾಲು ಸಾವಿರ ಹಳ್ಳಿ ಇದೆ. ಹಳ್ಳಿಲೂ ಈ ಥರ ಮಕ್ಕಳನ್ನ ಸೃಷ್ಟಿ ಮಾಡಿ ಅಲ್ಲಿ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು, ಅದು ನನ್ನ ಟಾರ್ಗೆಟ್ ಆಗಿರೋದು. ಸೊ ಅದಕ್ಕೋಸ್ಕರನೇ ಇದೆಲ್ಲ ಸರ್ಕಸ್ನೆಲ್ಲ ಮಾಡ್ತಾ ಇರೋದು. ಸೊ ಅದಕ್ಕೇನು ಮಾಡಿ, ಈ ಥರ ಮಕ್ಕಳು ಯಾರು ಟ್ರೈನ್ ಅಪ್ ಆಗಿರ್ತಾರೆ, ಐದನೇ ಕ್ಲಾಸಲ್ಲಿ ಓದಿ ನೀಟಾಗಿ ಪ್ರಾಬ್ಲಮ್ನ ಅರ್ಥ ಮಾಡ್ಕೊಂಡು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಆ ಮಕ್ಳ ಕೈಲಿ ನಾಲ್ಕನೇ ಕ್ಲಾಸ್ ಮಕ್ಕಳಿಗೆ navodaya ಕೋಚಿಂಗ್ ಕೊಡಿಸಿ ಮುಗ್ದೇ ಹೋಯ್ತು. ಎಲ್ಲ ಮಕ್ಕಳದ್ದು ಎಜುಕೇಷನ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಜಸ್ಟ್ ಅದನ್ನು ಫಾಲೋ ಮಾಡಿ. ಐದನೇ ಕ್ಲಾಸ್ ಈ ಥರ ಟ್ರೈನ್ ಅಪ್ ಒಂದಷ್ಟು ಮಕ್ಕಳನ್ನ ಟ್ರೈನ್ ಅಪ್ ಮಾಡಿ, ಟ್ರೈನ್ ಅಪ್ ಮಾಡಿರೋ ಮಕ್ಳ ಕೈಲಿ ಪಾಠ ಮಾಡಿಸಿ ನಾಲ್ಕನೇ ಕ್ಲಾಸ್ ಮಕ್ಕಳು ಜಸ್ಟ್ ರಿಪೀಟ್ ಮಾಡ್ತಾರೆ ಪ್ರತಿ ವರ್ಷ. ಅಷ್ಟಾಗಿ ಪೂರ್ತಿ ರಾಜ್ಯದ ಶಿಕ್ಷಣದ ಗುಣಮಟ್ಟ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಯಾರು ಮಾಡ್ತೀರಾ? ಕೃತಿಕನಾ? ಸರಿ, ನಾನು ಬೋರ್ಡ್ ಕ್ಲೀನ್ ಮಾಡ್ತೀನಿ. ಯಾವ ಕ್ವಶನು ಇದು? ಇವ್ರದ್ದು ನೆಕ್ಸ್ಟು ಇದು ಒಂದು ಸ್ವಲ್ಪ ಟಫ್ ಇದೆ, ಆಯಿತಾ? ಇವ್ರಿಗೆಲ್ಲ ಅಡಿಷನು, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್, ಡಿವಿಷನ್ ಏನೋ ಕೊಟ್ಟರೆ ಸ್ನ್ಯಾಕ್ಸ್ ಥರ ಇದು ಮಾಡಾಕ್ಬಿಡ್ತಾರೆ. ಸ್ನ್ಯಾಕ್ಸು, ಸಮೋಸ ಗಿಮೋಸ, ನೂಡಲ್ಸು, ಫ್ರೆಂಚ್ ಫ್ರೈಸ್ ಥರ ತಿನ್ನಾಕ್ಬಿಡ್ತಾರೆ. ಅದಕ್ಕೆ ಇವ್ರಿಗೆ ಸ್ವಲ್ಪ ಡಿಫಿಕಲ್ಟ್ ಪ್ರಾಬ್ಲಮ್ ಕೊಡ್ತಾ ಇದ್ದೀನಿ.
ನೋಡಿ, ಇವೆಲ್ಲ ಕ್ವಶನ್ಸು ಬರೆದುಬಿಟ್ಟು ನಾವು ಚೆಕ್ ಮಾಡಬೇಕಾಗತ್ತೆ ಸರಿಯಾಗಿ ಬರ್ದಿದ್ದೀನಿ ಅಂತ. ಆ ರೀತಿ ಇರುತ್ತೆ. ಬ್ರಾಕೆಟು, ನಂಬರು, ಸೈನು ಅದೆಲ್ಲ ಸರಿ ಇದೆಯಾ ಅಂದ್ಬಿಟ್ಟು ಚೆಕ್ ಮಾಡಬೇಕಾಗತ್ತೆ. ಸ್ನ್ಯಾಕ್ಸ್ ಇದ್ದಂಗೆ ಸ್ಕೂಲ್ ಸಿಲೆಬಸ್ಸಲ್ಲಿ maths ಎಲ್ಲ ಬರುತ್ತಲ್ಲ, ಸ್ನ್ಯಾಕ್ಸ್ ಥರ ಎದ್ದು ಬಾಯಿಗೆ ಹಾಕೋಬಿಡ್ತಾರೆ. ಸೊ ಇದೆಲ್ಲ ಮಿಕ್ಸ್ಡ್ ಫ್ರಾಕ್ಷನ್. ಇಲ್ಲಿ ನೋಡಿ, ಅವನು ಸಿಲೆಬಸ್ಸಲ್ಲಿ ತೆಗೆದಾಕಿದ್ದಾರೆ. ಅದು ಅದೇನೋ ಡಿವಿಷನ್ ಆಫ್ ಅನ್ಲೈಕ್ ಫ್ರಾಕ್ಷನ್ ಸಿಲೆಬಸ್ಸಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಯಾವುದು navodaya ಸಿಲೆಬಸ್ಸಲ್ಲಿ ಈ ಥರ ಇದ್ರ ಡಿನಾಮಿನೇಟ್ರ್ ಇದ್ರ ಡಿನಾಮಿನೇಟ್ರ್ ಇದ್ರೆ ಅದ್ರ ಮಲ್ಟಿಪ್ಲಿಕೇಶನ್ ಡಿವಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಸೊ ಆ ಥರ ಲೆಕ್ಕನೂ ಮಕ್ಕಳು ಸಾಲ್ವ್ ಮಾಡ್ತಾರೆ, ಆಯಿತಾ? ಜಸ್ಟ್ ಆರು ತಿಂಗಳಷ್ಟೇ, ವರ್ಷ ಪೂರ್ತಿ ಎರಡು ವರ್ಷ ರೆಸಿಡೆನ್ಷಿಯಲ್ ಕೋಚಿಂಗ್ ಎಲ್ಲ ಹಾಕೊಂಡು ಕೊಳೆ ಹಾಕ್ತಾ ಇರ್ತಾರೆ ಮಕ್ಕಳನ್ನ. ಅವಶ್ಯಕತೆನೇ ಇಲ್ಲ, ಇಲ್ಲೇ ಇದ್ದ ರಿಯಲ್ ಲೈಫ್ ಎಕ್ಸಾಂಪಲ್ ಮಕ್ಕಳು, ಆಯ್ತಾ? ಮಾಡಪ್ಪ, ಆಯ್ತು,
ಡಿನಾಮಿನೇಟಲ್ಲಿ ಏನೈತೆ ಬರ್ಕೊಳ್ಳಿ. ತ್ರೀ ತ್ರೀ ಝ ನೈನ್, ಒನ್ ಸೇರಿಸಿದ್ರೆ ಟೆನ್ ಪ್ಲಸ್ ಡಿನಾಮಿನೇಟಲ್ಲಿ ಏನೈತೆ ಬರ್ಕೊಳ್ಳಿ. ಫೈವ್ ತ್ರೀ ಝ ಫಿಫ್ಟೀನ್, ಫಿಫ್ಟೀನ್ಗೆ ಒನ್ ಸೇರಿಸಿದ್ರೆ ಸಿಕ್ಸ್ಟೀನ್. ಬ್ರಾಕೆಟ್ ಹಾಕೊಂಡು divisible sixteen by fifteen.
ನಿಧಾನ ನಿಧಾನ ಮಾಡಿ. ಇದು ಕ್ರಾಸ್ ಮಲ್ಟಿಪ್ಲಿಕೇಶನ್ಗೆ ಸಿಂಬಾಲಿಕ್ ರೆಪ್ರೆಸೆಂಟೇಷನ್, ಕ್ರಾಸ್ ಮಲ್ಟಿಪ್ಲಿಕ್ ಮಾಡೋದು ಅಂದ್ಬಿಟ್ಟು ಸಿಂಬಾಲಿಕ್ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಜಸ್ಟ್ ಈ ಸಿಂಬಲ್ ನೆನ್ಪಿಟ್ಕೊಂಡ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೋದು
Ten five ಝ plus sixteen three ಝ five three five ಝ ten five ಝ fifty plus sixteen three ಝ forty eight, three five ಝ fifteen, fifteen forty eight ಎರಡು ಕೂಡಿದ್ರೆ ನೈಂಟಿ ಏಯ್ಟ್. ಡಿನಾಮಿನೇಟಲ್ಲಿ ಏನೈತೆ ಅದನ್ನೇ ಬರ್ಕೊಳ್ಳಿ. ಫೋರ್ಟೀನ್ ಬೈ ಫಿಫ್ಟೀನ್ ಇಂಟು ಹಾಕೊಂಡು ಇದನ್ನ ಪಲ್ಟಿ ಮಾಡಿ. Fifteen by fourteen, fourteen seven ಝ answer seven.
ಅಂತ ಬರಿಬೇಕಾದ್ರೆ ಹಿಂಗೆ ನಿಂತ್ಕೊಂಡು ಬರಬೇಕು, ಹಿಂಗೆ ನಿಂತ್ಕೊಂಡು ಬರಬೇಕು. ನೀವೇ ಹಿಂಗೆ ಕವರ್ ಆಗಿಬಿಟ್ರೆ ಏನು ಕಾಣಿಸುತ್ತೆ, ಹಿಂದೆ ನೋಡ್ತಾ ಇರೋರ್ಗೆ ಏನು ಕಾಣಿಸುತ್ತೆ, ಆಯಿತಾ? ಹಿಂಗೆ ನಿಂತ್ಕೊಂಡು ಬರೆದ್ರೆ ಇದಾಗುತ್ತೆ, ಆಯಿತಾ? ಬೇರೆ ಮಕ್ಕಳು ನೋಡ್ತಾ ಇರೋದು ಬರಿಬೇಕಾದ್ರೆ ಇದಾಗುತ್ತೆ, ಆಯಿತಾ? ಸ್ಕೂಲಲ್ಲೂ ಅಷ್ಟೇ, ಈ ಮಕ್ಳ ಕೈಲಿ ಪಾಠ ಮಾಡಿಸಿ. ಸ್ಕೂಲ್ ಹೋಗಿ navodaya ಕೋಚಿಂಗ್ ಈ ಮಕ್ಕಳೇ ಸಾಕು, ಆಯಿತಾ? ಬನ್ನಿ ಕೃತಿಕಾ, ಯಾರು
Keerthana.
ಎಲ್ಲ ಒಂದೊಂದು ಗೌರ್ಮೆಂಟ್ ಸ್ಕೂಲ್ ಮಕ್ಳ ಕೈಲಿ ಪಾಠ ಮಾಡಿಸ್ತಾ ಇದ್ದೀನಿ. ನೆಕ್ಸ್ಟ್ ಗುತ್ತು ಗೌರ್ಮೆಂಟ್ ಸ್ಕೂಲು, ಈಗ ಹೋಗಿದ್ದು ಚೆನ್ನಪ್ಪನ ಚೆನ್ನಪ್ಪನದೊಡ್ಡಿ ಗೌರ್ಮೆಂಟ್ ಸ್ಕೂಲ್. ಅಳಿಸ್ತೀನಿ ಏನಪ್ಪ.
ಕೊಡಿ ಕ್ವಶನ್ ಯಾವುದು? Nine ten two by five into eight four by five four two by five. ಸರಿ ಇದೆಯಾ? ಚೆಕ್ ಮಾಡಿ. ಈ ಕ್ವಶನ್ಗಳೇ ಅಷ್ಟೇ, ಒಂದ್ಸಲ ಬರ್ದಾದ್ಮೇಲೆ ಕ್ರಾಸ್ ಚೆಕ್ ಮಾಡಬೇಕಾಗುತ್ತೆ. ಒಂದೇನಾರ ಸೈನ್ ಪ್ಲಸ್ ಬದಲು ಮೈನಸ್ಸು, ಮೈನಸ್ ಬದಲು ಪ್ಲಸ್ ಆದರೆ ಇದಾಗುತ್ತೆ. ಈ ಮಕ್ಕಳು ಇನ್ನೊಂದು ವಿಶೇಷ ಅಂದರೆ mental ability ಪ್ಯಾಸೇಜ್ ನಾನು ಇಲ್ಲಿ ಇದನ್ನೇ ಮಾಡ್ತಾ ಇಲ್ಲ, ಪಾಠನೇ ಮಾಡ್ತಾ ಇಲ್ಲ. mental ability ಪ್ಯಾಸೇಜ್ ಎಲ್ಲ ಈ ಮಕ್ಕಳೇ ಮಾಡ್ತಾ ಇರೋದು, ಆಯಿತಾ? ಇವರೇ ಎಕ್ಸ್ಪ್ಲೇನ್ ಮಾಡ್ತಾರೆ ಇವ್ರು ಜೂನಿಯರ್ಸ್ಗಳು, ನಾಲ್ಕನೇ ಕ್ಲಾಸ್ ಮಕ್ಕಳಿಗೆಲ್ಲ ಇವರೇ ಎಕ್ಸ್ಪ್ಲೇನ್ ಮಾಡೋದು, ಆಯಿತಾ? ತುಂಬ ಏನಾದ್ರು ಅನಿವಾರ್ಯ ಆಗಿದ್ರೆ ನನ್ನ ಹತ್ರ ಬರ್ತಾರೆ, ಇಲ್ಲ ಅಂದರೆ ಇವರೇ ಟೀಚರ್ಸ್ ನಮ್ಮ ಇದರಲ್ಲಿ ಕೋಚಿಂಗ್ ಸೆಂಟ್ರಲ್ಲಿ mental ability ಪ್ಯಾಸೇಜ್ ಎಲ್ಲ ಇವರೇ ಡೌಟ್ ಕ್ಲಿಯರ್ ಮಾಡೋದು, ಇವರೇ ಎಕ್ಸ್ಪ್ಲೇನ್ ಮಾಡೋದು. ನಾನು ಏನಿದ್ರು maths ಅದು ಫಸ್ಟ್ ಪಾರ್ಟ್ ಮಾಡ್ತೀನಿ, ಸೆಕೆಂಡ್ ಪಾರ್ಟ್ ಈ ಮಕ್ಳ ಕೈಲೇ ಮಾಡಿಸ್ತೀನಿ. ಮಾಡ್ತೀರಾ?
ಹತ್ತೈದಲಿ ಐವತ್ತು, ಐವತ್ತು ಪ್ಲಸ್ ಎರಡು ಐವತ್ತೆರಡು. ಕೆಳಗಡೆ ಏನಿದೆ ಅದನ್ನ ಬರ್ಕೊಳ್ಳಿ. ಎಂಟೈದು ನಲ್ವತ್ತು, ನಲ್ವತ್ತು ಪ್ಲಸ್ ನಲ್ವತ್ನಾಲ್ಕು. ನಾಲ್ಕೈದು ಇಪ್ಪತ್ತು, ಇಪ್ಪತ್ತು ಪ್ಲಸ್ ಇಪ್ಪತ್ತೆರಡು. ಇದು ಹೆಂಗಾಯ್ತು ಅಂತ ಬರ್ಕೊಳ್ಳಿ. ಇದು ಇಂಟು ಹಾಕೊಳ್ಳಿ, ಇವೆರಡನ್ನೂ ಪಲ್ಟಿ ಮಾಡಿ. ಐವತ್ತೆರಡು ಇಂಟು ಎರಡು. ಇದನ್ನ ಭಾಗಾಕಾರ ಮಾಡಿ. ಐದು ಇಪ್ಪತ್ಲಿ ನೂರು. ಆನ್ಸರ್ ಇದು.
ಆನ್ಸರ್ ಬಂದಿದೆ twenty into four by five final answer ಬಂದಿದೆ, ಆಯಿತಾ? ನೆಕ್ಸ್ಟ್ ಮಾಡ್ತೀರಾ? ಯಾರು ಮಾಡ್ತೀರಾ? ಟೈಮ್ ಆಗೋಗುತ್ತೆ, ಎಲ್ಲ ಎಲ್ಲ ಅರ್ಧ ಗಂಟೆ ಅರ್ಧ ಇದಾಗುತ್ತೆ, ಸುಮ್ಮನೆ ಎಕ್ಸ್ಟೆಂಡ್ ಆಗುತ್ತೆ, ಆಯಿತಾ? ಬನ್ನಿ ಬೇಕಾದ್ರೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಬನ್ನಿ ಇಲ್ಲಿ ಇನ್ನೊಂದ್ಸಲ ಬನ್ನಿ, ಎಲ್ಲ ಬನ್ನಿ, ನಿಂತ್ಕೊಳ್ಳಿ, ಬುಕ್ ಇಟ್ಬಿಟ್ಟು ಬನ್ನಿ. ಕಾಣಿಸಲ್ಲ ಅನ್ಕೋತೀನಿ, ಕ್ಯಾಮ್ರಾ ಒಂದು ಸ್ವಲ್ಪ ಹಿಂದೆ ಇಡ್ತೀನಿ, ಮಕ್ಕಳು ಕಾಣಿಸ್ತಾ ಇಲ್ಲ ಅನ್ಕೋತೀನಿ.
ಈ ಕಡೆ ಬಾಪ, ಈ ಕಡೆ ಬಾ. ಬಾಂಧವ್ಯ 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 ಬಾಂಧವ್ಯ. ಎಲ್ಲ ಮಕ್ಕಳು ಸುಮ್ಮನೆ ಮಾಡಿಸ್ತಾ ಕೂತಿದ್ರೆ ಪೂರ್ತಿ ದಿನವೆಲ್ಲ ತಗೊಬಿಡುತ್ತೆ. ಹೇಳಿದ್ನಲ್ಲ ಆಲ್ರೆಡಿ, ಮೊಬೈಲ್ ಕೆಪಾಸಿಟಿ ಇರಲ್ಲ, ಇಂಟರ್ನೆಟ್ ಕೆಪಾಸಿಟಿ ಇಲ್ಲ, ಮೊಬೈಲ್ ಇಂಟರ್ನೆಟ್ಟಲ್ಲೇ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ, ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನಾನು ಎಲ್ಲರಿಗೂ ಹೇಳೋದಷ್ಟೇ, ಐದನೇ ಕ್ಲಾಸ್ ಆನ್ಲೈನಲ್ಲಿ ಯಾರ್ಯಾರು ನಮ್ಮದು ಯೂಟ್ಯೂಬಲ್ಲಿ ಪಾಠ ಕೇಳ್ತಾ ಇದ್ದೀರಾ, ಐದನೇ ಕ್ಲಾಸ್ ಮಕ್ಕಳು ನಾಲ್ಕನೇ ಕ್ಲಾಸ್ ಮಕ್ಕಳಿಗೆ ಹೋಗಿ ಟೀಚ್ ಮಾಡಿ. ಅದು ನಂದು ಫಸ್ಟು ರಿಕ್ವೆಸ್ಟ್, ಆಯಿತಾ? ದಯವಿಟ್ಟು ಐದನೇ ಕ್ಲಾಸ್ ಮಕ್ಕಳು ಯಾರೋ ಸುಮಾರು ಜನ ಸಾವಿರಾರು ಮಕ್ಕಳು ಆನ್ಲೈನ್ ಕೋಚಿಂಗ್ ತೊಗೊಳ್ತಾ ಇದ್ದೀರಾ, ನೀವು ನಾಲ್ಕನೇ ಕ್ಲಾಸ್ ಮಕ್ಕಳಿಗೆ ಟೀಚಿಂಗ್ ಮಾಡಿ, ಮನೇಲಾರ ಮಾಡಿ, ಸ್ಕೂಲಲ್ಲಾರ ಮಾಡಿ. ಮತ್ತು ಇನ್ನೊಂದು, ನೀವೆಲ್ಲ ಏನು ಮಾಡಬೇಕು, ಸ್ಕೂಲಲ್ಲಿ ಪ್ರಾಬ್ಲಮ್ ಮಾಡಿಸ್ತಾ ಇರ್ತಾರಲ್ಲ, ಲೆಕ್ಕ ಮಾಡಿಸ್ತಾರೆ ಮ್ಯಾಮ್ಗೆ, ಮ್ಯಾಮು ಸರ್ ಮಾಡಿಸ್ತಾ ಇರ್ತಾರಲ್ಲ, ಅವ್ರನ್ನ ಕೂರಿಸಿ, ಸರ್ ನೀವು ರೆಸ್ಟ್ ತೊಗೊಳ್ಳಿ, ಮ್ಯಾಮ್ ನೀವು ರೆಸ್ಟ್ ತೊಗೊಳ್ಳಿ ಅಂದ್ಬಿಟ್ಟು ನೀವು ಹೋಗಿ ಬೋರ್ಡ್ ಮೇಲೆ ಸಾಲ್ವ್ ಮಾಡಬೇಕು, ಆಯಿತಾ? ಸುಮ್ಮನೆ ಹೋಗೋದು, ಕೂತ್ಕೊಳ್ಳೋದು, ಬರ್ಕೊಳ್ಳೋದು, ಆ ಥರ ಮಾಡ್ಬಾರ್ದು. ಗೊತ್ತಾಗ್ತದೆ ಎಲ್ಲರಿಗೂ? ಒಂದು ಲೆಕ್ಕ ಮಾಡೋಕೆ ಬಿಡಬಾರ್ದು ಟೀಚರ್ ಕೈಲಿ, ಪ್ರತಿಯೊಂದು ಲೆಕ್ಕನೂ ಹೇಳ್ಬೇಕು, ಮ್ಯಾಮ್ ನೀವು ಕೂತ್ಕೊಳ್ಳಿ ನಾನು ಮಾಡ್ತೀನಿ ಅಂದ್ಬಿಟ್ಟು ಅವ್ರು ಕೂರಿಸ್ಬಿಟ್ಟು ನೀವು ಮಾಡಬೇಕು, ಅರ್ಥ ಆಯ್ತಾ? ಆ ಥರ ಮಾಡಿ. ಮತ್ತು ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡ್ಕೊತೀನಿ, ಐದನೇ ಕ್ಲಾಸಲ್ಲಿ ಯಾರು navodaya ಕೋಚಿಂಗ್ ತೊಗೊಳ್ತಾ ಇದ್ದಾರೆ ಆನ್ಲೈನಲ್ಲಿ, ನೀವು ಹೋಗಿ ಮಕ್ಕಳಿಗೆ ಟೀಚ್ ಮಾಡಿ, ನಾಲ್ಕನೇ ಕ್ಲಾಸ್ ಮಕ್ಕಳಿಗೆ ಎಕ್ಸ್ಪ್ಲೈನ್ ಮಾಡಿ. ಸೊ ನಿಮ್ಮ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಏನೋ ಒಂದು ಪ್ರವರ್ಬ್ ಇದೆ, ನಾವು ಯಾವಾಗ ಕಲ್ತಿದ್ದೀವಿ ಅಂದರೆ ಇನ್ನೊಬ್ರಿಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದೀವ, ನನ್ನ ಕಲ್ತ್ ನನ್ನ ಕಲ್ತಿರೋದನ್ನ ಇವ್ರಿಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂದರೆ ಆಗ ನಾನು ಕಲ್ತಿದ್ದೀನಿ ಅಂತ ಅರ್ಥ ಆಗೋದು, ಅರ್ಥ ಆಯ್ತಾ? ಗೊತ್ತಾಯ್ತಾ? ಆಗ ನೀವು ಮಾಸ್ಟರ್ ಆಗ್ತೀರಾ. The best way to teach other is to, sorry ಅದು ಪ್ರವರ್ಬ್ ಇರೋದು ಹಿಂಗೆ, the best way to learn is to teach others ಅಂತ, the best way to learn is to teach other ಅಂತ, ಟೀಚ್ ಅದರ್ಸ್ ಇದು ಮಾಡ್ತಾ ಇದ್ದೀನಿ. The best way to learn is to teach other. ನಾವು ತುಂಬ ಚೆನ್ನಾಗಿ ಕಲ್ತಿದ್ದೀವಿ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ ಬೇರೆ ಮಕ್ಳಿಗೆ ಎಕ್ಸ್ಪ್ಲೈನ್ ಮಾಡಿದಾಗ, ಅರ್ಥ ಆಯ್ತಾ? ನಾವು ತುಂಬ ಚೆನ್ನಾಗಿ ಕಲ್ತಿದ್ದೀವಿ, ನಾವು ಮಾಸ್ಟ್ರು ಅಂತ ಯಾವಾಗ ಅರ್ಥ ಆಗೋದು ಅಂದರೆ ನಾವು ಬೇರೆ ಮಕ್ಕಳಿಗೆ ಅರ್ಥ ಆಗೋಂಗೆ ಎಕ್ಸ್ಪ್ಲೈನ್ ಮಾಡ್ತೀವಲ್ಲ, ಆಗ ನಾವು ಕಲ್ತಿದ್ದೀವಿ ಅಂತ ಗೊತ್ತಾಗುತ್ತೆ. ಅದರಿಂದ ಪ್ರತಿಯೊಂದು ಮಕ್ಕಳು ಹೋಗಿ ನೀವೇ ಪಾಠ ಮಾಡಬೇಕು ಸ್ಕೂಲಲ್ಲಿ, ಆಯಿತಾ? ನಾನು ಇಲ್ಲಿಗೆ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. ಅವ್ರ ಪೇರೆಂಟ್ ಯಾರೋ ಬಂದರು ಅನ್ಸುತ್ತೆ, ಈಗ ಕರ್ಕೊಂಡು ಹೋಗ್ತಾರೆ. ಈಗ ಹೋಗ್ತಾರೆ ಆಟೋ ಆಟೋದಲ್ಲೋ ಸ್ಕೂಟ್ರಲ್ಲೋ ಬೈಕಲ್ಲೋ ಅವ್ರ ಊರಿಗೆ ಹೋಗ್ತಾರೆ. ಯಾರದು? ನೀವೇನಾ? ಓಕೆ, ಅವ್ರ ಪೇರೆಂಟ್ ಬಂದಿದ್ದಾರೆ. ಸೊ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ, ಆಯಿತಾ? ಸಿಗೋಣ, ಬಾಯ್.